ಎಲ್ಲರಿಗೂ ನಮಸ್ಕಾರ. ನೋಡಿ, ಈ ಥರ ಟೊಮೊಟೊ ಇದ್ದಾಗ ತುಂಬ ದೃಢವಾಗಿರುತ್ತೆ, ಒಂದು ಸ್ವಲ್ಪ ದೋರ್ಗಾಯಿ ಥರ ಇರುತ್ತೆ. ಕೆಲವೊಂದು ಹಣ್ಣಾಗಿರುತ್ತೆ, ಹಣ್ಣಾಗಿರೋದೆಲ್ಲ ಸಾಂಬಾರಿಗೆ ಉಪಯೋಗಿಸ್ಕೊಂಡು ಈ ಥರ ದೋರ್ಗಾಯಿ ಇರುತ್ತಲ್ಲ, ಇದನ್ನೆಲ್ಲ ಒಂದು ಸ್ವಲ್ಪ ಚಟ್ನಿ ಮಾಡಿಟ್ಕೊಂಡ್ರೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ, ಅಂದರೆ ಉಪ್ಪಿನಕಾಯಿ ಥರ ನೆಂಚ್ಕೊಳ್ಳೋಕ್ಕೆ, ಅಥವಾ ಎಮರ್ಜೆನ್ಸಿ ಚಟ್ನಿ ಮಾಡದೆ ಹೋದಾಗ ಇಡ್ಲಿ ದೋಸೆಗೆ ಅಥವಾ ರೊಟ್ಟಿಗೆ ಬಳಸ್ಕೊಳ್ಳೋದಕ್ಕೆ ಬರುತ್ತೆ. ಆದ್ದರಿಂದ ಇದನ್ನು ದಿಢೀರಂತಲ್ಲ ಮಾಡಿ ಇಟ್ಕೊಳ್ಳೋದು ಉಪ್ಪಿನಕಾಯಿ ಥರ, ಎಷ್ಟು ತುಂಬ ದಿನ ಬಳಸ್ಬೋದು. ಆ ಥರ ಚಟ್ನಿ ತೋರಿಸ್ತೀನಿ. ಈ ಫುಲ್ಲು ಕಾಯಿ ಥರದ್ದೆಲ್ಲ, ಅಂದರೆ ಒಂದು ಸ್ವಲ್ಪ ದೋರ್ಗಾಯಿ ಇದೆಯಲ್ಲ, ಇದ್ರದ್ದೆಲ್ಲ ಮಾಡ್ತೀನಿ. ಹಣ್ಣೆಲ್ಲ ನಾವು ಮಾಮೂಲಿ ಸಾಂಬಾರಿಗೆ ಬಳಸ್ಕೋಬೋದು. ಹಣ್ಣು ಕೂಡ ತುಂಬ ದೃಢವಾಗೇ ಇದೆ. ನೋಡಿ, ಈ ತೊಟ್ಟಲ್ಲಿ ಈ ರೀತಿ ಇರಬೇಕು, ಏನು ಇದಾಗ್ದಲೆಯ ಮೆತ್ತಗಿದ್ದು ಏನಾದರೂ ಇದು ಹುಳ ಪಳ ಇದ್ಬಿಟ್ರೆ ಇದು ತುಂಬ ಚೆನ್ನಾಗಿದೆ, ದೃಢವಾಗೂ ಇದೆ, ತುಂಬ ಚೆನ್ನಾಗೂ ಇದೆ. ನೋಡಿ, ಒಂದು ಸ್ವಲ್ಪ ದಿಮ್ಮಗಿರೋ ಅಂಥ ದೋರ್ಗಾಯಿನಂಥದ್ದೇ ಇಷ್ಟು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಇದಕ್ಕೆ ತಕ್ಕಷ್ಟು ಹುಣಸೆ ಹಣ್ಣನ್ನು ನೀಟಾಗಿ ತೊಳ್ಕೊಂಡು ಒಂದು 2-3 ಸತಿ ತೊಳ್ಕೊಂಡು ಮೇಲಿನ ಧೂಳೆಲ್ಲ ತೆಗೆದುಬಿಟ್ಟಿದ್ದೀನಿ. ಆಮೇಲೆ ನೋಡಿ, ಒಂದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಬಿಸಿ ನೀರು ಕಾಯಿಸಿ ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಹಣ್ಣಿನಂಗೆ ನೆನ್ಕೊಳ್ಳುತ್ತೆ ಒಂದು 2-3 ಗಂಟೆ ಹಾಗೆ ಇಟ್ಕೊಂಡ್ರೆ. ಈಗ ಇದನ್ನು ಹೆಚ್ಕೊಳ್ಳೋಣ. ನೋಡಿ, ಹೆಚ್ಚಿರೋದ್ರಲ್ಲಿ ಮಧ್ಯದಲ್ಲಿ ದೃಢವಾಗಿದೆ, ಅಷ್ಟೊಂದು ಬೀಜಗಳು ಏನು ಇಲ್ಲ. ಇದನ್ನು ಈ ರೀತಿ ಹೆಚ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ನಾವು ಹಿಂಗಂದರೆ ನೋಡಿ, ಒಂದು ಸ್ವಲ್ಪ ಹಿಂಗಂದರೆ ರಸ ಹೋಗುತ್ತೆ. ಈ ರಸ ತೆಗೆದುಬಿಡೋಣ. ಹೀಗೆ ಬೇಯಿಸ್ಕೊಳ್ಳೋಣ. ಒಂದು ಸ್ವಲ್ಪ ಹಿಂಗೆ ಒಂದು 2 ಹನಿ ಬರುತ್ತೆ, ತೀರಾ ರಸ ಇರೋದಿಲ್ಲ ಇದರಲ್ಲಿ. ನೋಡಿ, ಇಷ್ಟು ಬರುತ್ತೆ. ನೋಡಿ, ಈ ಥರ ಆಗುತ್ತೆ. ಇದನ್ನೆಲ್ಲ ಬೇಯಿಸ್ಕೊಂಬಿಡೋಣ. ನೋಡಿ, ಹೆಚ್ಚಿಬಿಟ್ಟು ಈ ಥರ ರಸ ತೆಗೆದು ಈ ಥರ ಒಳಗಿನ ತಿರುಳೇನೋ ಇರುತ್ತೆ, ಇದನ್ನು ಬೇಯಿಸ್ಕೋಬೇಕು. ಇದಷ್ಟನ್ನು ಇದೇ ರೀತಿ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳೋಣ. ಈ ಥರ ಬೀಜ ರಸ ಎಲ್ಲ ತೆಗೆದುಬಿಡೋಣ. ನೋಡಿ, ಇದ್ರ ರಸ ಎಲ್ಲ ತೆಗೆದಿದ್ದೀನಿ. ಇದನ್ನು ನಾವು ತಿಳಿ ಸಾರಿಗಾಗಲಿ ಅಥವಾ ಜ್ಯೂಸು, ಅಂದರೆ ಟೊಮೊಟೊ ಜ್ಯೂಸ್ ಮಾಡ್ತೀವಲ್ಲ, ಸಕ್ಕರೆ ನೀರನ್ನು ಒಂದು ಸ್ವಲ್ಪ ಸಕ್ಕರೆ ನೀರು ಕುದಿಸಿ ತಣಿಸಿ ಇದ್ರೊಳಗಡೆ ಹಾಕಿ ಸೋಸ್ಕೊಂಡು ಟೊಮೊಟೊ ಜ್ಯೂಸು ಕುಡಿಬೋದು, ಇಲ್ಲ ತಿಳಿ ಸಾರಿಗೆ ಬಳಸ್ಕೋಬೋದು. ಇದನ್ನು ತುಂಬ ದಿನ ಇಡೋದಕ್ಕೆ ಉಪ್ಪಿನಕಾಯಿ ಥರ ಮಾಡೋದಲ್ಲ, ಅದಕ್ಕೆ ನಾವು ಈಗ ಬೀಜ ಎಲ್ಲ ತೆಗೆದಿದ್ದೀವಿ. ಈಗ ನೋಡಿ, ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಬೇಯಿಸ್ಕೊಂಡಾದಮೇಲೆ ಮಿಕ್ಸಿಗೆ ಹಾಕಿಬಿಟ್ಟು ಆಮೇಲೆ ಮತ್ತೆ ಜರಡಿ ಥರ, ಅಂದರೆ ತೆಗ್ದಿದ್ದ ಪೇಸ್ಟನ್ನು ಜರಡಿ ಥರ ಮಾಡ್ಕೋಬೇಕು. ಆವಾಗ ಒಂದು ತುಂಬ ನೈಸಾಗಿ ಬರುತ್ತೆ, ಟೊಮೊಟೊ ಕೆಚಪಲ್ಲಿ ಬರುತ್ತಲ್ಲ ಅಷ್ಟು ನೈಸಾಗಿ ಪೇಸ್ಟ್ ಥರ ಬರುತ್ತೆ.
ನೋಡಿ, ಈ ಥರ ಜ್ಯೂಸ್ ಬರುತ್ತೆ. ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಕುಡಿಬಹುದು. ಇಲ್ಲ ನಾನು ಬೀಜನೂ ಬಳಸ್ತೀನಿ, ಇದು ವೇಸ್ಟ್ ಮಾಡಬಾರ್ದು ಅನ್ನೋ ಅದಾದರೆ ನೀವು ತಿಳಿ ಸಾರಿಗೆ ಕೂಡ ಹಾಕ್ಬೋದು. ನೋಡಿ, ಟೊಮೆಟೊ ರಸ ಚೆನ್ನಾಗಿ ಬಂದಿದೆ. ಇದು ಇದಕ್ಕೆ ತಕ್ಕಂತೆ ಹುಳಿ ಇರುತ್ತೆ. ನೋಡಿ, ಇದಕ್ಕೆ ಒಂದು ಚಿಟಿಕೆ ಉಪ್ಪನ್ನು ಹಾಕಿದ್ದೀನಿ. ಒಂದೇ ಒಂದು ಸ್ವಲ್ಪ, ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿಲ್ಲ. ಬೇಸಿಗೆ ತಂಪಿಗೆ ತುಂಬ ಚೆನ್ನಾಗಿರುತ್ತೆ ಇದು ಪಾನಕ. ನೋಡಿ, ಈ ಮೊದಲೇ ಸೋಸಿರೋದ್ರಿಂದ ಈಗೇನು ಸೋಸೋದು ಬೇಡ. ಸಖತ್ತಾಗಿರೋ ಬೆಲ್ಲ ಮತ್ತು ಟೊಮೆಟೊ ಜ್ಯೂಸು ಇದು ಕೂಡ ತುಂಬ ಬೇಸಿಗೆಗೆ ತುಂಬ ಆರೋಗ್ಯವಾಗಿರುತ್ತೆ. ನೋಡಿ, ಇದು ಈ ಥರ ಸಿಪ್ಪೆ ಬರಬೇಕು. ಸಿಪ್ಪೆ ಹಿಂಗೆ ಬಿಡಿಸಿದರೆ ಬಿಟ್ಕೊಳ್ಳುತ್ತೆ ನೋಡಿರಿ, ಈ ಥರ ಬಿಡಿಸ್ಬೋದು. ಇದು ಇಷ್ಟು ಬೆಂದಿದೆ. ಈಗ ಇದನ್ನು ಒಂದು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ನಾನು ಇದು ಆರಿರೋದ್ರಿಂದ ನೋಡಿ, ಕೆಲವೊಂದು ನೋಡಿ ಇಷ್ಟು ದಪ್ಪ ದಪ್ಪ ಸಿಪ್ಪೆ ಬರುತ್ತೆ. ಅದಕ್ಕೆ ಇದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಈ ರಸ ಒಂದು ಸ್ವಲ್ಪ ಬಗ್ಗಿಸ್ಬಿಟ್ಟು ಫಸ್ಟು ಮಿಕ್ಸಿಗೆ ಹಾಕಿಬಿಟ್ಟು ಆಮೇಲೆ ಜರಡಿನಲ್ಲೇ ಇದು ಮಾಡೋಣಂತೆ. ಆವಾಗ ತುಂಬ ಚೆನ್ನಾಗಿರೋವಂಥ ಪೇಸ್ಟ್ ಬರುತ್ತೆ. ನೋಡಿ, ಬೇಯಿಸಿದ ನೀರೆಲ್ಲ ಬಸ್ಕೊಂಡಿದ್ದೀನಿ. ನೋಡಿ, ಇದಿಷ್ಟು ಬಂದಿದೆ. ಇದರಲ್ಲೂ ಒಂದೊಂದು ಬೀಜ ಉಳಿದಿದೆ ನೋಡಿ. ತುಂಬ ಬಿಸಿ ಇದ್ದಾಗ ನೀವು ಮಿಕ್ಸಿಗೆ ಹಾಕೋಕೆ ಹೋಗಬಾರ್ದು. ನೋಡಿ, ಆರಾಕಿದ್ದೆ, ಅಂದರೆ ತಣ್ಣಗಾಗಲಿ ಅಂತ. ಈಗ ಫುಲ್ ತಣ್ಣಗಾಗಿದೆ, ಅದಕ್ಕೆ ಮುಚ್ಚಿಟ್ಟಿದೆ ಧೂಳು ಬೀಳುತ್ತೆ ಅಂತ. ಈಗ ನೋಡಿ, ಹುಣಸೆ ಹಣ್ಣಿಗೂ ಕೂಡ ನಾನು ಬಿಸಿನೀರನ್ನು ಕಾಯಿಸಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಖರ್ಜೂರ ನೆಂದಂಗೆ ನೆಂದಿದೆ. ಅಂದರೆ ಫಸ್ಟೇ ಕ್ಲೀನಾಗಿ ತೊಳೆದ್ಬಿಟ್ಟು ಆಮೇಲೆ ಹಾಕ್ಕೊಂಡಿದ್ದೀನಿ, ಆದ್ದರಿಂದ ಧೂಳು ಪಾಳು ಏನೂ ಇಲ್ಲ. ನೋಡಿ, ಇದರಲ್ಲಿ 3 ಚಮಚ ಖಾರದ ಪುಡಿ ತೊಗೊಂಡಿದ್ದೀನಿ, 2 ಚಮಚ ಉಪ್ಪು ತೊಗೊಂಡಿದ್ದೀನಿ ಇದಕ್ಕಾಗೋವಷ್ಟು. ಇದರಲ್ಲಿ ನಾವು ನೀರು ಬಳಸ್ತಾ ಇದ್ದೀನಿ. ಉಪ್ಪಿನಕಾಯಿಗೆ ಸಾಮಾನ್ಯ ನೀರು ಬಳಸಬಾರ್ದು ಅಂತಲೇ ನಾನು ಎಲ್ಲ ಸಲನೂ ಹೇಳ್ತಾ ಇದ್ದಿದ್ದು. ಆದರೆ ಇದು ಕುದಿಸಿ ಮಾಡುವಂಥ ಉಪ್ಪಿನಕಾಯಿ ಆಗಿರೋದ್ರಿಂದ ನೀರು ಬಳಸಿದರೆ ಅಬ್ಜೆಕ್ಷನ್ ಏನಿಲ್ಲ, ಗೊತ್ತಾಯ್ತಾ? ಮತ್ತೆ ನಾವು ಕುದಿಸ್ತೀವಿ ಇದನ್ನು. ತುಂಬ ದಿನ ಇಟ್ಕೋಬೇಕಾದ್ರೂ ಕೂಡ ಕುದಿಸಿ ಇಟ್ಕೊಳ್ಳೋದ್ರಿಂದ ನೀರು ಬಳಸಿದರೆ ಪರವಾಗಿಲ್ಲ. ಅಂದರೆ ನೀರಲ್ಲೇ ಬೇಯಿಸಿದ್ದೀವಿ. ಇಲ್ಲ ಅಂದರೆ ನೀರು ಬಳಸಲೇಬಾರ್ದು ಅಂತಂದರೆ ಫುಲ್ ಎಣ್ಣೆನಲ್ಲೇ ಮಾಗಿಸ್ಕೋಬೇಕು ಇದನ್ನು. ತುಂಬ ಎಣ್ಣೆ ಬಳಸಬೇಕಾಗುತ್ತೆ. ಅಂದರೆ ಕೆಲವರಿಗೆ ಇಷ್ಟ ಆಗೋದಿಲ್ಲ ತುಂಬ ಎಣ್ಣೆ ಬಳಸಿ ಮಾಡೋದು. ಮೊದಲೆಲ್ಲ ಹಿಂದಿನ ಕಾಲದಲ್ಲಿ ಇವಾಗ ಎಣ್ಣೆ ಇರುತ್ತಲ್ಲ ತೇಲ್ದಂಗೆ, ಆ ಥರ ಇರ್ತಾನೇ ಇರಲಿಲ್ಲ.
ನಮ್ಮ ಅಜ್ಜಿ ಮಾಡೋದ್ರಲ್ಲಿ ಎಲ್ಲ ಆದರೂ ವರ್ಷ ತನಕ ಬರ್ತಿತ್ತು ಇಷ್ಟೊಂದು ಎಣ್ಣೆ. ಇತ್ತೀಚೆಗೆ ಇಷ್ಟೊಂದು ಎಣ್ಣೆ ಹಾಕೋದನ್ನು ನಾವು ನೋಡ್ತಾ ಇರೋದು. ಆದ್ದರಿಂದ ಎಣ್ಣೆ ಜಾಸ್ತಿ ಬಳಸಬಾರ್ದು ಅಂತ ನಾನು ಈ ಥರ ಮಾಡಿದ್ದೀನಿ. ಇದರಲ್ಲಿ ಕೂಡ ಬೇಯಿಸಿದ ನೀರಿನ ಅಂಶ ಇದ್ದರೆ ನಾವು ಕುದಿಸಿದಾಗ ಆವಿಯಾಗಿ ಹೋಗುತ್ತೆ. ನೋಡಿ, ಇದಕ್ಕೆ 1 ಚಮಚ ಮೆಂತ್ಯ, 2 ಚಮಚ ಸಾಸಿವೆ. ಅಂದರೆ ಮೆಂತ್ಯ ಎಷ್ಟು ಹಾಕ್ತೀವೋ ಅದ್ರ 2ರಷ್ಟು ಸಾಸಿವೆ ಹಾಕಬೇಕು. ನೋಡಿ, ಕೆಂಪುಗೆ ಹದವಾಗಿ ಹುರ್ಕೊಂಡಿದ್ದೀನಿ. ಇದನ್ನ ತಣ್ಣಗೆ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿನ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನೇನು ಸಿಪ್ಪೆ ಸುಲ್ಕೊಂಡಿಲ್ಲ, ಯಾಕೆಂದರೆ ಮತ್ತೆ ನಾವು ಜರಡಿನಲ್ಲಿ ಈ ಪೇಸ್ಟನ್ನೆಲ್ಲ ಸೋಸ್ಕೊಳ್ತೀವಲ್ಲ, ಆದ್ದರಿಂದ ಹೀಗೆ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ಉಪಯೋಗಿಸದೆ ಹೋದಂಥರು ಬೆಳ್ಳುಳ್ಳಿ ಬದಲಾಗಿ ಹಿಂಗನ್ನು ಹಾಕಿ ಯಥೇಚ್ಛವಾಗಿ. ಈಗ ಬೆಳ್ಳುಳ್ಳಿ ಹಾಕಿದ್ದೀನಲ್ಲ, ಆದ್ದರಿಂದ ನಾನು ಹಿಂಗನ್ನು ಬಳಸ್ತಾ ಇಲ್ಲ. ಈಗ ನೋಡಿ, ಇದಕ್ಕೆ ಮತ್ತು ಈ ಖಾರದ ಪುಡಿ, ಇದು ಉಪ್ಪು ಎಲ್ಲ ಇದರೊಳಗಡೆನೆ ಹಾಕ್ತೀನಿ. ಆಮೇಲೆ ಸಾಲದೆ ಹೋದರೆ ಬೇಕಾದರೆ ಮತ್ತೆ ಹಾಕೋಬೋದು. ನೋಡಿ, ಇದು ಹುಣಸೆಹಣ್ಣು, ಇದು ರುಬ್ಕೊಳ್ತೀನಿ. ಇದ್ರ ಒಳಗಡೆನೆ ನಾವು ಟೊಮೊಟೊ ಇದನ್ನು ಕೂಡ ಹಾಕೋಣಂತೆ. ಇದು ಒಂದು ಸತಿಗಾದರೆ ಇನ್ನೊಂದು ಸತಿಗೆ ಮತ್ತೆ ಟೊಮೊಟೊ ಹಾಕ್ಕೊಳ್ಳೋಣ. ನೋಡಿ, ಹುಣಸೆಹಣ್ಣು ಖಾರದ ಪುಡಿ ಎಲ್ಲ ಮೊದಲನೇ ಸಲ ರುಬ್ಬಿದ್ದಿದ್ದು. ಈಗ ಎರಡನೇ ಸಲ ಜಾಸ್ತಿ ಟೊಮೊಟೊನೇ ಹಾಕಿ ರುಬ್ಬಿದ್ದಕ್ಕೆ ಈ ಕಲರ್ ಬಂದಿದೆ. ಇದಷ್ಟು ನೀಟಾಗಿ ಸೋಸ್ಕೋಬೇಕು. ಒಂದು ಸ್ವಲ್ಪ ಹಿಂಗಂದು ಅಂದು ಅಂದು ಇದರಲ್ಲಿ ಏನಾದರೂ ಹೀರಿ ಅಂಥದ್ದು ಉಳಿದಿದ್ರೆ ಆ ಥರ ಸೋಸ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ನೋಡಿ, ಹುರಿದಿದ್ದಂಥ ಸಾಸಿವೆ ಮೆಂತ್ಯ ಪುಡಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ಅನಿಸಿದರೆ ಈ ಪುಡಿ ಇದಕ್ಕೆ ಜಾಸ್ತಿ ಆಗುತ್ತೆ ಅನಿಸಿದರೆ ಒಂದು ಸ್ವಲ್ಪ ನೀವು ಉಳಿಸ್ಕೋಬೋದು. ಸಾಮಾನ್ಯ ಇದು ಸಾಕಾಗುತ್ತೆ ಅಂತ ಅನಿಸುತ್ತೆ, ಜಾಸ್ತಿ ಪ್ರಮಾಣದಲ್ಲಿದೆಯಲ್ಲ. ಇಲ್ಲ ನಿಮಗೆ ಅನಿಸಿದರೆ ಸ್ವಲ್ಪ ಒಂದೆಷ್ಟೋ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ರೆ ಬೇರೆ ನಾವು ಉಪ್ಪಿನಕಾಯಿ ಮಾಡ್ತೀವಲ್ಲ, ಅದಕ್ಕೂ ಕೂಡ ಇದೇ ಪುಡಿನೇ ಮಾಡೋದು. ಅಂದರೆ ಹಸಿ ಉಪ್ಪಿನಕಾಯಿ ಯಾವುದು ಉಪ್ಪಿನಕಾಯಿ ಹಾಕ್ತೀವೋ ಅದಕ್ಕೆಲ್ಲ ಇದೇ ಪುಡಿನೇ ಉಪಯೋಗಿಸ್ಕೋಬಹುದು. ಈಗ ನೋಡಿ, ಇದಷ್ಟು ಸೋಸಿ ಇಟ್ಕೊಂಡಿದ್ದೀನಿ. ಇದರೊಳಗೆ ಈರಿನೇ ಬರಲಿಲ್ಲ, ನೀಟಾಗೆಲ್ಲ ಇದಾಯಿತು. ಈಗ ಕುದಿಯೋಕ್ಕೆ ಇಟ್ಕೊಳ್ಳೋಣ. ನೋಡಿ, ಇವಾಗ ನಾನು ಕುದಿಯೋಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಇನ್ನು ಏನೂ ಹಾಕಿಲ್ಲ. ಎಣ್ಣೆನ ಕಾಯಿಸಿ ಇಟ್ಕೊಂಡಿದ್ದೀನಿ. ಇದು ತಣದಿದೆ, ಅಂದರೆ ತಣ್ಣಗಾಗಿದೆ ಕಾಯಿಸಿದ್ದು. ಇದನ್ನು ಇಷ್ಟೊಂದು ಹಾಕ್ಕೊಳೋದಿಲ್ಲ, ಒಂದು 2 ಸೌಟಷ್ಟು ಇದಕ್ಕೆ ಲಾಸ್ಟಿಗೆ ಹಾಕ್ತೀನಿ, ಗೊತ್ತಾಯ್ತಾ? ಈಗ ಎಣ್ಣೆ ಏನೂ ಹಾಕಿಲ್ಲ, ಹಾಗೆ ಚೆನ್ನಾಗಿ ಕುದಿಸ್ಕೋಬೇಕು. ಒಂದು ಸ್ವಲ್ಪ ನೀರಿನ ಅಂಶ ಎಲ್ಲ ಹಿಂಗೋ ಹಂಗೆ.
ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನು ಒಂದು ಸ್ವಲ್ಪ ಬೆಲ್ಲನ ತುರ್ಕೊಂಡಿದ್ದೀನಿ ಚಾಕುನಲ್ಲಿ. ಅಂದರೆ ಹಳಿ ಇರಬಾರ್ದು, ಹಳಿ ಇದ್ದರೆ ಬೇಗ ಕರಗೋದಿಲ್ಲ, ಕರಗುತ್ತೆ ಬಿಸಿ, ಬಟ್ ಈ ಥರ ತುರಿದು ಹಾಕ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ, ಚೆನ್ನಾಗಿ ಒಂದು 10 ನಿಮಿಷ ಕುದ್ದಿದೆ. ನಾನು 10 ನಿಮಿಷ ಕುದಿಸಿರೋದು ತೋರಿಸಿಲ್ಲ. ಇವಾಗ ನೋಡಿ, ಎಲ್ಲ ಕಡೆ ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಸಾಸಿವೆ ಮೆಂತ್ಯ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ಗಂಟು ಗಿಂಟು ಆಗೋದಿಲ್ಲ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಹಸಿ ಅಂಶ ಎಲ್ಲ ಹೋಗಿದೆ, ಕಲ್ಲರು ಕೂಡ ತುಂಬ ಚೆನ್ನಾಗಾಗಿದೆ. ಈಗ ನಾವು ಒಂದು 2 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ನನಗೆ ಇದನ್ನು ಮಾಡಬೇಕಾದ್ರೆ ಮೈಸೂರು ಪಾಕ್ ನೆನಪೇ ಬರುತ್ತೆ. ನಾವು ಮೈಸೂರು ಪಾಕಲ್ಲೂ ಅಷ್ಟೇ ಲಾಸ್ಟಿಗೆ ಈ ರೀತಿ ಎಲ್ಲ ಆದಮೇಲೆ ಲಾಸ್ಟಿಗೆ ಎಣ್ಣೆ ಹಾಕ್ತೀವಿ. ಇದರಲ್ಲೂ ಕೂಡ ಎಣ್ಣೆ ಅಂದರೆ ತುಪ್ಪ ಹಾಕ್ತಿದ್ವಿ. ಅದು ಎಣ್ಣೆ ತುಪ್ಪ ಎರಡು ಮಿಕ್ಸ್ ಮಾಡಿಕೊಂಡು ಮಾಡ್ಬೋದು ಮೈಸೂರು ಪಾಕನ. ಅದೇ ಥರ ಅದನ್ನು ಕಾಯಿಸಿಟ್ಕೊಂಡು ಬಿಸಿ ಎಣ್ಣೆ ಹಾಕ್ಕೊಳ್ತೀವಿ. ಇದು ತಣ್ಣದಿರಬೇಕು. ಕುದಿಸೋದ್ರಿಂದ ಬಿಸಿ ಎಣ್ಣೆ ಇದ್ದರೂ ಪರವಾಗಿಲ್ಲ. ನೋಡಿ, ಟೋಟಲ್ ಎರಡು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಸಾಕು. ನೋಡಿ, ಇವಾಗ ಟೊಮೆಟೊ ಉಪ್ಪಿನಕಾಯಿ ರೆಡಿಯಾಗಿದೆ. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ. ಇದು ಫುಲ್ಲು ತಣಿಬೇಕು. ತಣ್ಣದಾದಮೇಲೆ ಏರ್ಟೈಟ್ ಕಂಟೈನರಿಗೆ ಅಥವಾ ಗ್ಲಾಸಿನ ಬಾಕ್ಸಿಗೆ ಅಥವಾ ಬಾಟ್ಲಿಗೆ ತುಂಬಿ ನೀವು ಫ್ರಿಜ್ಜಲ್ಲೇ ಸ್ಟೋರ್ ಮಾಡ್ಕೊಳ್ರಿ. ಆದಷ್ಟು ಫ್ರಿಜ್ಜಲ್ಲೇ ಇಟ್ಕೊಳ್ಳಿ. ಒಂದು 5-6 ದಿನ ಮೇಲಿದ್ದರೂ ಪರವಾಗಿಲ್ಲ. ತುಂಬ ರುಚಿಯಾದಂಥ ಟೊಮೆಟೊ ಉಪ್ಪಿನಕಾಯಿ.